ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು A B Mundargi. Bilagi ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕರ್ನಾಟಕ ಸರ್ಕಾರವನ್ನು ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿರುವ ರಾಜ್ಯಪಾಲರನ್ನು ವಜಾಗೊಳಿಸಬೇಕೆಂದು ಆಗ್ರಹಿಸಿ ಬೀಳಗಿಯಲ್ಲಿಂದು ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಮಿನಿ ವಿಧಾನಸೌಧದ ಆವರಣದಲ್ಲಿ ಜಮಾಯಿಸಿದ ಬೃಹತ್ ಪ್ರತಿಭಟನೆಯಲ್ಲಿ ಮಾಜಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಬಸವಪ್ರಭು ಸರ್ನಾಡ್ಗೌಡ್ ಹಾಗೂ ಎಂಎನ್ ಪಾಟೀಲ್ ಮಾತನಾಡಿ, ಇದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಕಪ್ಪು ಚುಕ್ಕೆ ತಂದು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಷಡ್ಯಂತ್ರ ನಡೆಸಿದ್ದಾರೆ ಎಂದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕಿಡಿಕಾರಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ವರ್ಗದ ಜನರು ಪರವಾಗಿ ಉತ್ತಮ ಆಡಳಿತ ನಡೆಸುತ್ತಿದ್ದು, ಹೀಗೆ ಮುಂದುವರೆದರೆ ಬಿಜೆಪಿ ಮತ್ತು ಜೆಡಿಎಸ್ಗೆ ಅಧಿಕಾರ ಸಿಗುತ್ತಿಲ್ಲ ಎಂಬ ಭ್ರಮೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಈ ಕುತಂತ್ರ ನಡೆಸಿದ್ದಾರೆಂದು ದೂರಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪತ್ನಿಗೆ ಯಾರ ಅವಧಿಯಲ್ಲಿ ಯಾರು ಪ್ಲಾಟ್ ಕೊಟ್ಟಿದ್ದಾರೆ ಎಂಬುದನ್ನು ಮೊದಲು ಬಿಜೆಪಿ ಮತ್ತು ಜೆಡಿಎಸ್ ಅರಿತುಕೊಳ್ಳಬೇಕೆಂದು ಟಕ್ಕರ್ ಕೂಡ ನೀಡಿದರು. ಬಿಜೆಪಿ ಪಕ್ಷದಲ್ಲಿ ಎಷ್ಟು ಮುಖಂಡರು ಜೈಲಿಗೆ ಹೋಗಿ ಬಂದಿದ್ದಾರೆ ಎಂಬುದನ್ನು ಬಿಜೆಪಿಯವರು ಮೊದಲು ಅರಿತುಕೊಳ್ಳಬೇಕೆಂದು ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರನಿಗೆ ತಿರುಗೇಟು ಕೂಡ ನೀಡಿದರು. ನಲವತ್ತು ವರ್ಷಗಳಿಂದ ರಾಜಕೀಯ ಮಾಡುತ್ತಾ ಬಂದಿರುವ ಸಿದ್ದರಾಮಯ್ಯನವರು ಆಸ್ತಿಯನ್ನು ಎಷ್ಟು, ಈಗ ಹೋರಾಟ ಮಾಡುತ್ತಿರುವವರ ಆಸ್ತಿ ಎಷ್ಟೆಂದು ಜನರೇ ನೋಡಲಿ ಎಂದು ಸವಾಲು ಕೂಡ ಹಾಕಿದರು. ರಾಜ್ಯಪಾಲರನ್ನು ಹಾಗೂ ಕೆಲವೊಂದು ಸಂಸ್ಥೆಗಳನ್ನು ತಮ್ಮಲ್ಲಿ ಇಟ್ಟುಕೊಂಡು ಆಡಳಿತ ನಡೆಸುತ್ತಿರುವ ಕೇಂದ್ರ ಬಿಜೆಪಿಯವರು ಇಂತಹ ಕುತಂತ್ರಗಳನ್ನು ಕೈ ಬಿಡಬೇಕು ಹಾಗೂ ರಾಜ್ಯಪಾಲರ ಬಗೆಗೆ ರಾಷ್ಟ್ರಪತಿಗಳು ಹೆಚ್ಚಿನ ಗಮನ ಹರಿಸಬೇಕೆಂದು ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಎಸ್ ಟಿ ಪಾಟೀಲ್, ಹನುಮಂತ್ ಕಾಕಂಡ್ಕಿ, ಸಿದ್ದು ಸಾರಾವಾರಿ, ರಾಮನಗೌಡ ಜಕ್ಕನಗೌಡರ್, ಟಿ ವೈ ಜಾನಮಟ್ಟಿ, ನಿವೃತ್ತ D Y S P Ravindra Shirur, M B Saudagar, Yallappa Hegde, Hanumanth Jalli, doctor Sagar Tekkennavar, Mahadev Hadimani, Surendra Nayak, Sangappa Kanagal, Yallappa Bandi, ನ್ಯಾಯವಾದಿ ರಮೇಶ್ ಕರಿಗಾರ್, ಕಿರಣ್ ಬಾಳಾಗೌಡ್, ಪಡಿಯಪ್ಪ ಕರಿಗಾರ್, ಎಂಎಲ್ ಕೆಂಪಲಿಂಗಣ್ಣವರ್, ರಮೇಶ್ ಭೀಮಪ್ಪ ನಾಯಕ್, ಸಿದ್ದು ಸಂಕಣ್ಣವರ್, ನಾಗೇಶ್ ಗಚ್ಚಿನಮನಿ, ಶಿವಾನಂದ್ ಮಾದರ್, ಕಾಶಿಮಲಿ ಗೋಟೆ ಸೇರಿದಂತೆ ಹಲವಾರು ಗಣ್ಯರು, ವಿವಿಧ ಸಂಘಟನೆಯ ಮುಖಂಡರು ಭಾಗವಹಿಸಿದ್ದರು. ಹನುಮಂತ್ ಬುರ್ಲಿ, Ditta Guri news, Bagalkot.
ಈ ಒಂದು ಪ್ರತಿಭಟನೆ ಮೂಲಕ ಕೇಸರಿ ಪಡೆ ಮತ್ತು ಜೆ ಡಿ ಎಸ್ ಮುಖಂಡರಿಗೆ ಯಾವ ರೀತಿ ಟಕ್ಕರ್ ಕೊಡ್ತೀರಿ ಅಥವಾ ಯಾವ ರೀತಿ ಒಂದು ಅವರಿಗೆ ಇದನ್ನ ಚಾಟಿ ಬೀಸ್ತೀರಿ ಸರ್?
ಈಗೇನು ಒಂದು ಈ ಒಂದು ಪ್ರಕರಣ ಇವತ್ತು ನಾವು ನೋಡ್ತಾ ಇದ್ದೀವಿ ರಾಜ್ಯದಲ್ಲಿ, ಜೆ ಡಿ ಎಸ್ ಹಾಗೂ ಮತ್ತು ಬಿ ಜೆ ಪಿಯವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ದಶಕಗಳಿಂದ ಅತ್ಯಂತ ಪ್ರಾಮಾಣಿಕವಾಗಿ ನಡ್ಕೊಂಡು ಬಂದಂಥ ವ್ಯಕ್ತಿ ಮೇಲೆ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದನ್ನ ಸ್ಕ್ಯಾಮು ಸ್ಕ್ಯಾಮು ಅಂತ ಹೇಳಿ ಬೊಬ್ಬಾಟ ಮಾಡಿ ಇಡೀ ರಾಜ್ಯದಲ್ಲಿ ಇದು ಸ್ಕ್ಯಾಮು ಸ್ಕ್ಯಾಮ್ ಅಂತಾರೆ. ಇದು ಸ್ಕ್ಯಾಮ್ ಅಲ್ಲ. ಇದ್ರಾಗ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಸ್ವಲ್ಪನೂ ಪಾತ್ರ ಇಲ್ಲ. ಏನು ಭೂಮಿಯನ್ನ ಕಳ್ಕೊಂಡಿದ್ದಾರೆ ಅವರ ಧರ್ಮಪತ್ನಿ ಆದಂಥವ್ರು, ತಾಯಿ ಸ್ವರೂಪ, ಅವರು ಭೂಮಿ ಕಳ್ಕೊಂಡಿದ್ದಕ್ಕೆ ಇದೇ ಬೂಡಾದವರು ಮೂಡಾದವರು ಐವತ್ತೈವತ್ತು ಸಮಾನ ಹಂಚಿಕೆಯಲ್ಲಿ ಅವರಿಗೆ ಪ್ಲಾಟ್ ಕೊಟ್ಟಿದ್ದು. ಆವಾಗ ಕೂಡ ಅಧ್ಯಕ್ಷರಿದ್ದವರು ಮೂಡಾದ್ದು ಭಾರತೀಯ ಜನತಾ ಪಾರ್ಟಿಯವರೇ ಇದ್ದರು, ಜೆ ಡಿ ಎಸ್ದವರು ಸದಸ್ಯರಿದ್ದರು, ಕಾಂಗ್ರೆಸ್ದವರು ಸದಸ್ಯರಿದ್ದರು. ಇದನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಕೆಟ್ಟ ಹೆಸರು ತರಬೇಕು, ಕಪ್ಪು ಚುಕ್ಕಿ ತರಬೇಕು ಅಂತ ಅಂತೇಳಿ ಒಂದು ಕುತಂತ್ರವನ್ನು ನಡೆಸ್ತಾ ಇದ್ದಾರೆ. ಇದು ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕೊಟ್ಟಂತ ಯೋಜನೆಗಳು ಇವತ್ತು ಇಡೀ ರಾಜ್ಯದ ಮಹಿಳೆಯರಿಗೆ, ಯುವಕರಿಗೆ, ಎಲ್ಲ ಜನರಿಗೂ, ಎಲ್ಲ ವರ್ಗದವರಿಗೂ ಮುಟ್ತಾ ಇದಾವೆ. ಇದೇ ರೀತಿ ಮುಂದುವರಿತಪ್ಪ ಅಂತಂದ್ರೆ ಮುಂದೆ ನಮಗೆ ಉಳಿಗಾಲಿಲ್ಲ ಅನ್ನುವಂಥ ಒಂದು ವಿಷಯವನ್ನ ಜೆ ಡಿ ಎಸ್ದವರಾಗಲಿ ಬಿ ಜೆ ಪಿಯವರಾಗಲಿ ಕೂಡ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ. ಇದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕಳಂಕರಹಿತ ರಾಜಕಾರಣಿ. ಅವ್ರು ಎಂದೂ ಇಂಥ ಒಂದು ಭ್ರಷ್ಟಾಚಾರದಲ್ಲಾಗಲಿ ಎದುರಾಗೂ ಭಾಗಿಯಾಗುವುದಲ್ಲ, ಹೇಳುವಂಥ ಪರಿಸ್ಥಿತಿನೂ ಬಂದಿಲ್ಲ. ಅದಕ್ಕೆ ನೀವು ಏನೇ ಮಾಡಿದರೂ ಅದು ಯಶಸ್ವಿ ಆಗುವುದಿಲ್ಲ. ಮುಂದೆ ಇದು ನಮ್ಮ ನಮ್ಮ ಭಾಗದಾಗ ಒಂದು ಗಾದಿ ಮಾತೈತಿ, ಅಗಳೇ ಹೇಳಿದರು ನಮ್ಮ ಮಿತ್ರರೊಬ್ಬರು, ತಮ್ಮ ಗಂಗಾಳದಾಗ ಕತ್ತಿ ಬಿದ್ದೈತಿ, ಮಂದಿ ಗಂಗಾಳದಾಗಿಂದ ನೊಣ ಹುಡ್ಕಾಕ್ ಹೊಂಟಾರ.
ಅದಕ್ಕೆ ಇದು ಯಶಸ್ವಿ ಆಗಲಾರ್ದಂಥದ್ದು. ನೀವು ಯಾರ್ಯಾರು ಭ್ರಷ್ಟಾಚಾರದ ವಿರೋಧ ನೀವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಿ, ಮೊದಲು ನಿಮ್ಮ ಮನೆ ಒಳಗೆ ಹೋಗಿ ನೀವು ಏನೇನು ಭ್ರಷ್ಟಾಚಾರ ಮಾಡಿರಿ, ಹಿಂದೆ ಕೋವಿಡ್ ಬಂದಾಗ ಎಷ್ಟು ದುಡ್ಡು ಹೊಡೆದಿರಿ, ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಇದ್ದಾಗ ಎಷ್ಟು ದುಡ್ಡು ಹೊಡೆದಿರಿ, ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ ಎಷ್ಟು ದುಡ್ಡು ಹೊಡೆದಿರಿ ಅನ್ನೋದನ್ನು ಇಡೀ ಜಗತ್ತು ಜಾಹೀರಾಗಿದೆ. ಅದಕ್ಕೆ ಮಾನ್ಯ ಸಲ ಇವರು ಭ್ರಷ್ಟಾಚಾರಿಗಳದಾರಂತ ನಿಮ್ಮನ್ನು ಅಗದಿ ಕನಿಷ್ಠ ಮತ್ತ ಕೇಳಿಸಿ ನಮಗೆ ಒಂದು ನೂರ ಮೂವತ್ತಾರು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದೊಳಗೆ ಗೆಲ್ಲಿಸಿಕೊಟ್ಟಂಥದ್ದು ಕರ್ನಾಟಕದ ಜನ.
ಸರ್
ನೀವು ಇವತ್ತು ಅವ್ರ ಯೋಜನೆಗಳಿಗೆ ಅಡ್ಡಿ ಆಗುವಂಥ ಪ್ರಯತ್ನ ಮಾಡಿದ್ರೆ ಅವ್ರ ಶಾಪ ನಿಮ್ಗೆ ಹತ್ತೈತಿ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ.
ಸರ್ ಆರ್ ಅಶೋಕ್ ಮತ್ತು ವಿಜೇಂದ್ರ ಹೇಳ್ತಾರೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಸೀಟಿಂದ ಕೆಳಗಿಳಿಸ್ತಕ್ಕಂಥ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರ, ಅದಕ್ಕೆ ತಾವೇನು ಹೇಳ್ತೀರಿ?
ಅದು ಅವರ ಭ್ರಮೆ ಭ್ರಮೆ ಈ ಹಗಲು ಕನಸು ಅಂತಾರದು, ಮುಂಜಾನೆ ಕಣ್ಣು ತೆಗೆದ ಕನಸು ಕಾಣ್ತಾರ ಅವ್ರು. ಅವ್ರಿಗೇನೈತಿ ಒಟ್ಟು ಸಿದ್ದರಾಮಯ್ಯ ಅವ್ರಿಗೆ ಕಪ್ಪು ಚುಕ್ಕಿ ತರಬೇಕು, ಅವ್ರ ವಿರುದ್ಧ ಇದನ್ನು ಸತತವಾಗಿ. ಮತ್ತೆ ಈಗ ಮಾಡಕ್ಕೆ ಕೆಲಸರ ಏನೈತ್ರಿ ಅವ್ರಿಗೆ? ಎಲ್ಲ ಯೋಜನೆಗಳ ಅನುಷ್ಠಾನಕ್ಕೆ ಬಂದಿದ್ದಾವೆ. ಇದೇ ಇದೇ B J P J D ಎಸ್ದವ್ರು ಇವು ಐದು ಯೋಜನೆಗಳ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಮೋದಿ ಅವರು ಹೇಳಿದ್ರು, ಕೇಂದ್ರದಿಂದನೂ ಹೇಳಿದ್ರು, ಈ ಒಂದು ಆರ್ಥಿಕವಾಗಿ ನಿಭಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದ್ರೆ ಸಿದ್ದರಾಮಯ್ಯ ಅವರು ಅವಾಗೂ ಶೆಡ್ ಹೊಡೆದು ಹೇಳಿದ್ರು, ಆರ್ಥಿಕವಾಗಿ ನಾನು ನಿಭಾಯಿಸ್ತೀನಿ ಅಂತ. ಈಗೂ ಕೂಡ ಅದೇ ಪ್ರಾಮಾಣಿಕವಾದಂಥ ಪ್ರಯತ್ನ ನಡೆಸಿದ್ದಾರೆ. ಹೋದ ವರ್ಷ ಮೂವತ್ತಾರು ಸಾವಿರದ ಕೋಟಿ ಚಿಲ್ಲರು ಎಲ್ಲ ಯೋಜನೆಗಳಿಗೆ ಕೊಟ್ಟಿದ್ದಾರೆ. ಈ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಕೊಡುವಂಥ ಎಲ್ಲ ವ್ಯವಸ್ಥೆಗಳನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಕೊಂಡಿದ್ದಾರೆ. ಹದಿನಾಲ್ಕು ಬಾರಿ ಬಜೆಟನ್ನು ಮಂಡಿಸಿ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ಪರಿಸ್ಥಿತಿಯನ್ನ ಯಾರಾದರೂ ತಿಳ್ಕೊಂಡೋದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋದನ್ನ ನಾವು ಮರಿಬಾರದು.
ಸರ್, ಆಗ ಹೇಳಿದ್ರಿ ಸರ್, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇರ್ತೀರಿ, ಆದ್ರೆ ಈ ರೀತಿ ಮತ್ತೊಮ್ಮೆ ಸಮರ್ಥನೆ ಮಾಡ್ಕೋತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ರಾಜ್ಯಪಾಲರು ಇವತ್ತು ಭಾರತೀಯ ಜನತಾ ಪಾರ್ಟಿ ಎರಡ್ ಸಾವಿರ ಹದಿನಾಲ್ಕರಿಂದ ಕೇಂದ್ರದಾಗ ಬಂದಾಗಿಂದ ರಾಜ್ಯಪಾಲರು ಎಲ್ಲರೂ ಗ ಕೈಗೊಂಬೆಯಾಗಿನೇ ಕೆಲಸ ಮಾಡಿದ್ದಾರೆ. ಇದನ್ನು ನಾವು ನೀವು ಹೇಳೋದು ಬೇಡ. ಒಬ್ಬ ರಾಜ್ಯಪಾಲರು ಜಮ್ಮು ಕಾಶ್ಮೀರದ ರಾಜ್ಯಪಾಲರಾದಂಥ ಮಲಿಕ್ ಅವರೇ ಹೇಳಿದರು, ನನ್ನ ಯಾವ ರೀತಿ ಉಪಯೋಗ ಮಾಡಿಕೊಂಡ್ರು ಜಮ್ಮು ಕಾಶ್ಮೀರದಲ್ಲಿ ಅಂತ ಹೇಳಿ ಅವರೇ ಕೂಡ ಕೇಂದ್ರದ ಮೇಲೆ ಆರೋಪವನ್ನು ಮಾಡಿದ್ದು ನಾವೆಲ್ಲ ಕಂಡಿದ್ದೀವಿ. ಅದಕ್ಕೆ ಇವರು ಎಲ್ಲೇ ಹೋದ್ರು ಈಗ ನೋಡ್ರಿ, ಎಲ್ಲಿ ಯಾವ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಲ್ಲಿ ಕಾಡುವಂಥ ಪರಿಸ್ಥಿತಿಯನ್ನ ಅಥವಾ ಕಾಡುವಂಥ ಗವರ್ನರ್ಗಳನ್ನ ಇವರು ನಿಯುಕ್ತಿ ಮಾಡಿರ್ತಾರಂತೆ. ವೆಸ್ಟ್ ಬೆಂಗಾಲ್ದಾಗ ಯಾವ ರೀತಿ ಮುಖ್ಯಮಂತ್ರಿಗೆ ಕಾಡ್ತಾ ಇದ್ದಾರೆ ಅವರು ಬೋಸ್ ಅವರು. ಇದು ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬೇರೆ ಪಕ್ಷದ ಅಧಿಕಾರ ಇದೆ ಎಲ್ಲ ಗವರ್ನರ್ ಹಚ್ಚಿ ಅವ್ರನ್ನ ಕಾಡುವಂಥ, ತಮಿಳುನಾಡದಾಗ ಯಾವ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ. ಅದೇ ನಿಮ್ಗೆ ಇನ್ನೂ ಒಂದು ವಿಷಯನ ಹೇಳ್ತೀನಿ. ಎಲ್ಲ ರಾಜ್ಯದ ಎಲ್ಲ ರಾಜ್ಯಗಳ ಸ್ಪೀಕರ್ಗಳಿಗೆ ಒಂದು ವಿದೇಶದಲ್ಲಿ ಒಂದು ಕನ್ವೆನ್ಷನ್ ಇತ್ತು, ಅಂದ್ರೆ ಒಂದು ಕಾನ್ಫರೆನ್ಸ್ ಇತ್ತು. ಬಿ ಜೆ ಪಿ ರಾಜ್ಯದ ಯಾರ್ಯಾರು ಸ್ಪೀಕರ್ಗಳದಲ್ಲ ಎಲ್ಲರನ್ನೂ ಪರ್ಮಿಷನ್ ಕೊಟ್ಟೈತಿ ಕೇಂದ್ರ ಸರ್ಕಾರ ಹೋಗ್ಲಿಕ್ಕೆ. ಆದ್ರೆ ಬಿ ಜೆ ಪಿ ವಿರೋಧವಾಗಿರುವಂಥ ಪಕ್ಷದ ಏನೇನು ಸ ಸ್ಪೀಕರ್ಗಳಿದ್ರೆ ಅವರಿಗೆ ಪರ್ಮಿಷನ್ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಇದನ್ನು ನೋಡಿದ್ರೆ ಇದು ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗುತ್ತೆ.